ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ವಿಶೇಷವಾದಂತಹ ಒಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇದ್ರ ಹೆಸರು ಮನೆ ಅವರೆಕಾಯಿ ಅಂತ. ಇದು ಬಳ್ಳಿನಲ್ಲಿ ಬೆಳೆಯುತ್ತೆ. ನಮ್ಮ ಮನೆ ಮುಂದೆನೇ ಇದನ್ನು ಬೆಳೆಸ್ತಾ ಇದ್ದೀವಿ. ನಾರ್ಮಲ್ ಅವರೆಕಾಳು ಇರುತ್ತಲ್ವ, ಅದಕ್ಕಿಂತ ರುಚಿಯಾಗಿರುತ್ತೆ ಇದು. ಸೊ ಅದಾದರೆ ಸೀಸನಲ್ಲಿ ಬೆಳೆಯುತ್ತೆ, ಇದು ಸೀಸನ್ ಅಂತ ಇಲ್ಲ, ಸುಮ್ಮನೆ ಬೆಳೀತಾನೆ ಇರುತ್ತೆ. ತುಂಬಾ ರುಚಿಯಾಗಿರುತ್ತೆ ಮಾತ್ರ. ಇದರಲ್ಲಿ ಪಲ್ಯ ಮಾಡ್ಕೊಂಡು ತಿಂದರೆ ಅಷ್ಟು ರುಚಿಯಾಗಿರುತ್ತೆ. ಸೊ ಅದನ್ನೆಲ್ಲ ಇವಾಗ ಒಂದು ಅರ್ಧ kg ಅಷ್ಟು ನಾನು ಕಿತ್ಕೊಂಡಿದ್ದೀನಿ. ಸೊ ಒಂದು ಅರ್ಧ kg ಮೇಲ್ಪಟ್ಟೆ ಬಂದಿದ್ದಾವೆ. ಸೊ ಇದು ಬ್ಲ್ಯಾಕ್ ಕಲರಲ್ಲಿರುತ್ತೆ ನೋಡೋದಕ್ಕೆ, ಸೇಮ್ ಒಂದು ರೀತಿ ಬೀನ್ಸ್ ಇರುತ್ತಲ್ವ, ಆ ಬೀನ್ಸ್ನ ಬ್ಲ್ಯಾಕ್ ಕಲರಲ್ಲಿ ಇದ್ದರೆ ಯಾವ ರೀತಿ ಇರುತ್ತೋ ಆ ರೀತಿಯಾಗಿರುತ್ತೆ. ಸೊ ಈ ರೀತಿಯಾಗಿ ಎಲ್ಲ ಚೆನ್ನಾಗಿ ಬಿಡಿಸ್ಕೋತಾ ಇದ್ವಿ. ಚಪಾತಿ ಜೊತೆ ಅಂತೂ ಒಂದು ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು. ಅದರಲ್ಲೂ ಅದ್ರ ಜೊತೆಗೆ ಒಂದು ನಾರ್ಮಲ್ ಅವರೆಕಾಳನ್ನು ಕೂಡ ಸೇರಿಸ್ಕೊಂಡಿದ್ದೀವಿ. ಈ ಪಲ್ಯ ಮಾಡೋದಕ್ಕೆ ನಾನು ಒಂದು ಈರುಳ್ಳಿನ ಹೆಚ್ಕೊಂಡಿದ್ದೀನಿ, ಮತ್ತು ಒಂದು ಟೊಮೆಟೊ ಹಣ್ಣನ್ನು ಹೆಚ್ಕೊಂಡಿದ್ದೀನಿ ಸಣ್ಣದಾಗಿ, ಮತ್ತು ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಮತ್ತು 1 ಕಪ್ಪಷ್ಟು ಕೊಬ್ಬರಿನ ತುರ್ಕೊಂಡಿದ್ದೀನಿ. ಓಕೆ, ಈಗ ಪಲ್ಯ ಯಾವ ರೀತಿ ಮಾಡೋದು ಅಂತ ನಿಮಗೆ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಒಂದು 2 ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ಈ ಎಣ್ಣೆಗೆ ಒಂದು 3 ಚಿಟಿಕೆಯಷ್ಟು ಜೀರಿಗೆ ಮತ್ತು ಒಂದು 3 ಚಿಟಿಕೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿಗಳನ್ನ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಯಾಕೆ ಜಾಸ್ತಿ ಹಾಕೋತಾ ಇದ್ದೀನಿ ಅಂತಂದರೆ ಖಾರ ಪುಡಿ ಬಳಸೋದಿಲ್ಲ, ಮೆಣಸಿನ್ಕಾಯಿ ಖಾರನೇ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಈಗ ಇದಕ್ಕೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಹಾಕೊಂಡು ಒಂದು ಸ್ವಲ್ಪ ಅದನ್ನು ಕೂಡ ಮೀಡಿಯಂ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನಾನು ಟೊಮೆಟೊನ ಸೇರಿಸ್ಕೋತಾ ಇದ್ದೀನಿ. ಇದನ್ನು ಹಾಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ಈಗ ನಾನು ಅವರೆಕಾಳು ಏನಿರುತ್ತಲ್ವ ಅದನ್ನು ಹಾಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಈ ಅವರೆಕಾಳು ವೈಟ್ ಕಲರಲ್ಲೂ ಕೂಡ ಬರುತ್ತೆ, ಬಟ್ ಇದು ಬ್ಲ್ಯಾಕ್ ಕಲರಲ್ಲಿರೋ ಅವರೆಕಾಳು ಬಂದಂಗೆ ಟೇಸ್ಟು ಅದು ಬರೋದಿಲ್ಲ. ಮತ್ತು ಇದು ಸಿಪ್ಪೆ ಸಮೇತ ಹಾಕೋದು, ಸೇಮ್ ಒಂದು ರೀತಿ ಬೀನ್ಸ್ ಇದ್ದಂಗೆ ಸಿಪ್ಪೆ ಸಮೇತ ಚೆನ್ನಾಗಿರುತ್ತೆ ಅದು ಟೇಸ್ಟ್ ಮಾತ್ರ. ಈಗ ರುಚಿಗೆ ತಕ್ಕಷ್ಟು 1 ಸ್ಪೂನು ಉಪ್ಪನ್ನು ಹಾಕೋತಾ ಇದ್ದೀನಿ. ಈಗ ಇದ್ರ ಜೊತೆಗೆ ಒಂದು 1/4 ಚಮಚದಷ್ಟು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಹಾಕೊಂಡು ಇವೆರಡನ್ನೂ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ಇದನ್ನು ನೀವು ಮೊದಲನೇದಾಗಿ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಎಲ್ಲಿವರೆಗೂ ಅಂದರೆ ನಾವೇನು ಈಗ ಹಾಕಿದ್ದೀವಲ್ವ ಅವರೆಕಾಳು, ಅದೆಲ್ಲ ಚೆನ್ನಾಗಿ ಮೆತ್ತಗಾಗಬೇಕು. ಆ ರೀತಿಯಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ನೀರನ್ನು ಜಾಸ್ತಿನೂ ಹಾಕೋಬಾರ್ದು ಸಾಂಬಾರು ರೀತಿನಲ್ಲಿ. ಇದು ಮಾಡ್ತಾ ಇರೋದು ಪಲ್ಯ, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಯಂತ ಅದು ಡ್ರೈ ಆದಂಗೆಲ್ಲ ನೀವು ಇದನ್ನು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಈಗ ಅವರೆಕಾಳೆಲ್ಲ ಈ ರೀತಿಯಾಗಿ ಚೆನ್ನಾಗಿ ಬೇಯಬೇಕದು ಫುಲ್ ಮೆತ್ತಗೆ. ಈ ರೀತಿಯಾಗಿ ನೀವು ನೀರನ್ನು ಹಾಕೊಂತಾನೆ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸಿ ಇದನ್ನು. ಈಗ ಒಂದು 90% ಬೆಂದಾದಮೇಲೆ ಇದಕ್ಕೆ 1.5 ಚಮಚದಷ್ಟು ಕುರ್ಷಣಿ ಕಾಳಿನ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ 1 ಚಮಚದಷ್ಟು ನಾನು ಸಾಂಬಾರ್ ಪೌಡರನ್ನು ಹಾಕ್ತಾ ಇದ್ದೀನಿ. ಮತ್ತು 1 ಸ್ಪೂನ್ನಷ್ಟು ಕಡಲೆ ಹಿಟ್ಟು. ಇದು ನಾವು ಬೋಂಡಾ ಬಜ್ಜಿ ಮಾಡ್ತೀವಲ್ವ, ಆ ಕಡಲೆ ಹಿಟ್ಟಲ್ವ, ಬೆಳಗಡಲೆ ಹಿಟ್ಟು ನಾವು ಸಾಂಬಾರಿಗೆ ಬಳಸ್ತೀವಲ್ವ, ಆ ಕಡಲೆನ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ.
ಇದೆಲ್ಲ ಹಾಕಿದ ಮೇಲೆ ಆಲ್ರೆಡಿ ಇನ್ನೇನು ಬೆಂದಿರುತ್ತೆ. ಸೊ ಈಗ ಒಂದು ಸ್ವಲ್ಪ 1-2 ನಿಮಿಷ ಅಷ್ಟು ಬೇಯಿಸಿದರೆ ಮುಗೀತಿದು. ಅವಾಗವಾಗ ನೀರು ಹಾಕೋಂತ ಈ ರೀತಿ ಬೇಯಿಸ್ತಾ ಇರಿ ಪಲ್ಯ ಆಗೋ ರೀತಿನಲ್ಲಿ. ಈಗ ಕೊನೆಯದಾಗಿ ನಾವು ತುರ್ಕೊಂಡಿರೋ ಅಂಥ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿನೂ ಕೂಡ ಹಾಕೋತಾ ಇದ್ದೀನಿ ಲಾಸ್ಟಲ್ಲಿ. ಸೊ ಇದಿಷ್ಟನ್ನು ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ರೆ ಇಲ್ಲಿಗೆ ಮುಗೀತು ಅಂತಲೇ, ಪಲ್ಯ ಫುಲ್ಲು ರೆಡಿ ಆದಂಗೆ ಇದು. ಓಕೆ, ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಈ ರೀತಿ ಮನೆಯಲ್ಲೇ ಬೆಳೆದ ಮನೆಯವರ ಕಾಳನ್ನು ಉಪಯೋಗಿಸ್ಕೊಂಡು ಈ ರೀತಿನಲ್ಲಿ ಒಳ್ಳೆ ಒಂದು ಟೇಸ್ಟ್ ಅಂತಲೇ ಹೇಳ್ಬೋದು, ಈ ರೀತಿ ರುಚಿಯಾದ ಪಲ್ಯ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಒಂದು 4 ಚಪಾತಿ ತಿಂದಿದ್ದೀನಿ ಆ ಟೇಸ್ಟಿಗೋಸ್ಕರನೇ, ಹೊಟ್ಟೆ ತುಂಬಿದ್ರು ಸಹಿತ ಬಿಟ್ಟಿಲ್ಲ. So thanks for watching.